ಹೊಳಲ್ಕೆರೆಯ ಜನ ಎರಡು ಸಾವಿರದ ಹದಿಮೂರರಲ್ಲಿ ನಡೆದಂಥ ಚುನಾವಣೆಯಲ್ಲಿ ನನ್ನನ್ನು ಭಾರೀ ಮತಗಳ ಅಂತರದಿಂದ ಗೆಲ್ಲಿಸಿದರು. ಆಗ ನಮ್ಮ ಸರ್ಕಾರನೂ ಕೂಡ ಅಧಿಕಾರಕ್ಕೆ ಬಂತು, ನಾನು ಕೂಡ ಮಂತ್ರಿ ಆದೆ. ಮಂತ್ರಿಯಾಗಿ ನನಗೆ ಮತ ನೀಡಿದ ಮತ ಮತದಾರರಿಗೂ ಮತ್ತು ಕ್ಷೇತ್ರಕ್ಕೆ ಏನಾದರೂ ಒಂದು ಶಾಶ್ವತವಾದಂಥ ಕೆಲಸ ಮಾಡಬೇಕು ಅಂತ ಹೇಳಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇನೆ. ಅದರಲ್ಲಿ ಭಾಳ ಪ್ರಮುಖವಾಗಿ ಇಪ್ಪತ್ತು ನಾಲ್ಕು ಕೆರೆಗಳಿಗೆ ನೀರು ತರ್ತಕ್ಕಂಥ ಒಂದು ಯೋಜನೆ ಇದೆಯಲ್ಲ, ಆ ಯೋಜನೆಗೋಸ್ಕರ ಯಾರೇನು ಹೋರಾಟ ಮಾಡಿರಲಿಲ್ಲ, ನಮಗೇನು ಮನವಿ ಕೊಟ್ಟಿರಲಿಲ್ಲ. ಅದು ನನ್ನ ಬದ್ಧತೆ. ನೀರಾವರಿ ಇಲಾಖೆಯವರು, ಅಪ್ಪರ್ ಭದ್ರಾ ಇಲಾಖೆಯವರು ಈ ಒಂದು ಹೊಳಲ್ಕೆರೆ ಕ್ಷೇತ್ರಕ್ಕೆ ನೀರು ನೀರನ್ನು ಹಾಯ್ಸೋಕ್ಕಾಗಲ್ಲ, ನೀರನ್ನು ಕೊಡಲಿಕ್ಕಾಗಲ್ಲ ಅಂತಂದೇಳಿ ರಿಜೆಕ್ಟ್ ಮಾಡಿದರು, ಮಾಡೋಕ್ಕೆ ಬರಲ್ಲ ಅಂತಂದೇಳಿ. ನಾನು ಮಂತ್ರಿ ಆಗಿದ್ದರಿಂದ ನನ್ನ ಪ್ರಭಾವವನ್ನು ಬೀರಿ ಅಂದಿನ ಮುಖ್ಯಮಂತ್ರಿಗಳಾದಂಥ ಆಗಿದ್ದಂಥ ಶ್ರೀಮಾನ್ ಸಿದ್ದರಾಮಯ್ಯನವರಿಗೆ, ನೀರಾವರಿ ಇಲಾಖೆಯ ಮಂತ್ರಿಗಳಿಗೆ ಸಭೆಯನ್ನು ಮಾಡಿ, ಇಲ್ಲ ಇಲ್ಲ ಅದು ಕೂಡ ಒಂದು ಬರಗಾಲ ತಾಲೂಕು, ಅಲ್ಲಿಗೂ ಕೂಡ ಅಪ್ಪರ್ ಭದ್ರ ಹರಿಸ್ಬೇಕು ಅಂತಂದು ಹೇಳಿದ್ವಿ. ಆಯಿತು ಅಂತಂದೇಳಿ ಅಲ್ಲಿಂದ ಲಿಫ್ಟ್ ಮಾಡಿ ಇಪ್ಪತ್ತು ನಾಲ್ಕು ಕೆರೆಗಳಿಗೆ ಆ ಯೋಜನೆಯನ್ನು ಮಂಜೂರು ಮಾಡಿಸಿದವ್ರು ನಾವು, ಟೆಂಡರ್ ಮಾಡಿದವರು ನಾವು, ಕೆಲಸ ಎಲ್ಲ ಆರಂಭ ಮಾಡಿದವರು ನಾವು. ಅದು ತ್ವರಗತಿ ತ್ವರಿತಗತಿಯಲ್ಲಿ ಆಗಬೇಕಾಯಿತು, ಆಗಲಿಲ್ಲ. ಕಾರಣ ಅಂದರೆ ಇಲ್ಲಿನ ಜನರಿಗೆ ಉಪಕಾರದ ಸ್ಮರಣೆ ಭಾಳ ಕಡಿಮೆ. ಇಂಥ ಎಲ್ಲ ಅಭಿವೃದ್ಧಿ ಮಾಡಿದಂಥ ನನ್ನನ್ನು ಗೆಲ್ಲಿಸಿದರೆ ಇದು ಐದು ವರ್ಷದ ಹಿಂದೆಯೇ ನೀರು ಇಲ್ಲಿ ಹರಿದು ಬರ್ತಾಯಿತ್ತು. ನಾನು ಮಾಡಿದ್ದೇನೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಈಗಿನ ಅಭಿವೃದ್ಧಿಯ ಪರಿಚಯ ಆಗಲಿ ಅಥವಾ ಆತನಿಗೆ ಬೇರೆ ಬೇರೆ ಇವು ಅದನ್ನು ಹೇಳಲಿಕ್ಕಾಗಲ್ಲ ನಾನು. ಅದರಿಂದ ಆ ಒಂದು ಕಳಕಳಿ ಇಲ್ಲದಂಥ ವ್ಯಕ್ತಿ ಈಗ ವಿಪರೀತ ಹಣ ಕೆ ಎಮ್ ಆರ್ ಸಿಯಿಂದ ಬರ್ತಾಯಿದೆ. ಆಗ ನಾನು ಮಾಡಿದ ಯೋಜನೆ ಅವೆಲ್ಲವೂ ಕೆ ಎಮ್ ನಮ್ಮ ಮೈನ್ಸಿಂದ ಬಂದಂಥ ದುಡ್ಡನ್ನು ನಾನು ಮಂತ್ರಿಯಾಗಿದ್ದಾಗ ಯೋಜನೆಯನ್ನು ಸಿದ್ಧಪಡಿಸಿದವನು. ಅಷ್ಟು ಹಣವನ್ನು ನನ್ನ ಕ್ಷೇತ್ರಕ್ಕೆ ಅಲಾಟ್ ಮಾಡಿಟ್ಟೆ, ಅದು ಹಂಗೇನೆ ಮುಂದುವರೆದಿದೆ. ಇದು ಅವರ ಯೋಜನೆ ಅಲ್ಲ, ಏನಲ್ಲ, ಅದು ಗಣಿ ಬಾಧಿತ ಪ್ರದೇಶದಲ್ಲಿ ಹೆಚ್ಚು ಬಳಸಬೇಕು. ಇವರು ಎಲ್ಲಿ ಬೇಕು ಅಲ್ಲೇ ಸ್ವಾರ್ಥಕ್ಕೋಸ್ಕರ ಮಾಡ್ತಾಯಿದ್ದಾರೆ. ಇನ್ನು ಮುಂದೆ ಅದನ್ನು ಮಾಡೋಕ್ಕೆ ನಾನು ಬಿಡಲ್ಲ. ಇಷ್ಟು ದಿನ ನಾನು ಸುಮ್ಮನೆ ಇದ್ದೆ. ಈಗಿನಿಂದ ನಾವು ಜಿಲ್ಲಾಧಿಕಾರಿಗಳಿಗೆ ಅವ್ರಿಗೆಲ್ಲ ಗಮನಕ್ಕೆ ತಂದು ಅದನ್ನು ಮೊದಲು ಗಣಿ ಬಾಧಿತ ಪ್ರದೇಶಗಳಿದಾವಲ್ಲ, ಗಣಿಯಿಂದ ಧೂಳು ಕುಡಿದು ಆರೋಗ್ಯ ಕೆಡಿಸ್ಕೊಂಡು ಅಲ್ಲಿನ ನೆಲ ಜಲವನ್ನು ಈ ಒಂದು ಗಣಿಗೆ ಅರ್ಪಿಸಿದಂಥ ಆ ಪ್ರದೇಶದ ಜನರಿಗೆ ಮೊದಲು ಆದ್ಯತೆ ನೀಡಿ ಅವರ ಅಭಿವೃದ್ಧಿ ಆದಮೇಲೆ ಈ ಕಡೆ ಬರಬೇಕು ಅಂತಕ್ಕಂಥದ್ದನ್ನು ಗುರಿ ಇಟ್ಕೊಂಡಿದ್ದೀನಿ. ಆಮೇಲೆದು ನಾನು ನಿಮಗೆ ಗೊತ್ತಿರೋ ಹಾಗೆ ಬೈಲು ರಂಗಮಂದಿರ, ಬೈಲು ರಂಗಮಂದಿರದಲ್ಲಿ ಎರಡು ಕಚೇರಿಗಳಿದ್ದಾವೆ. ಆಮೇಲೆ ಶಾಪ್ಗಳಿದ್ದಾವೆ, ಅವನ್ನ ಮಾಡಲೇ ಇಲ್ಲ, ಓಪನ್ನೇ ಮಾಡಲಿಲ್ಲ, ಅದನ್ನು ತೆರೀಲಿಲ್ಲ. ಯಾಕೆ?
ಅಲ್ಲ ನೋಡಿ, ಅದರಲ್ಲಿ ಏನೂ ಸಿಗಲ್ಲ ಅಂತ. ಅದನ್ನು ಮಾಡೋದ್ರಿಂದ ಅವ್ನಿಗೆ ಲಾಭ ಬರ್ಬೇಕು. ಎಲ್ಲಿ ಲಾಭ ಬರುತ್ತೋ, ಎಲ್ಲಿ ಪರ್ಸೆಂಟೇಜ್ ಬರುತ್ತೋ ಆ ಕಡೆಗೆ ಇಲ್ಲಿನ ಶಾಸಕನ ಗಮನ. ಆಮೇಲೆ ನಾವು ಆಸ್ಪತ್ರೆ ಕಟ್ಟಿದ ಆಸ್ಪತ್ರೆಗೆ ಹಣ ಬಿಡುಗಡೆ ಮಾಡಿದವನು ನಾನು, ಸ್ಟಾರ್ಟ್ ಮಾಡಿದವನು ನಾನು. ಅಲ್ಲಿ ಸ್ಟೇಡಿಯಮ್ ಅದು ಹೆಂಗೋಗಿದೆಯೋ ಏನೋ ಗೊತ್ತಿಲ್ಲ, ಅಲ್ಲಿಗೂ ಕೂಡ ಹಣವನ್ನು ಬಿಡುಗಡೆ ಮಾಡಿದವನು ನಾನು. ಹೀಗೆ ಅನೇಕ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟೆ ನಾನು. ಶಿಕ್ಷಣ ಅನ್ನೋದೇನೈತಲ್ಲ, ಆ ಶಿಕ್ಷಣ ದೊರೆತರೆ ನಮ್ಮ ದೇಶದ ಜನ, ನಮ್ಮ ತಾಲೂಕಿನ ಜನ ಎಲ್ಲಿ ಬೇಕಾದರೂ ಕೂಡ ಬದುಕುವಂಥ ಭರವಸೆ ಬರುತ್ತೆ. ನಾನು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಅನೇಕ ಶಾಲಾ ಕಾಲೇಜುಗಳು, ಮೊರಾರ್ಜಿ ದೇಸಾಯಿ, ಕಿತ್ತೂರಾಣಿ ಚೆನ್ನಮ್ಮ, ಹೀಗೆ ರೆಸಿಡೆನ್ಷಿಯಲ್ ಶಾಲೆಗಳನ್ನೆಲ್ಲ ನನ್ನ ಅವಧಿಯಲ್ಲೇ ಆಗಿರತಕ್ಕಂಥದ್ದು. ಆಮೇಲೆ ಒಂದು ಹೈಟೆಕ್ ಶಾಲೆ ಮಾಡಿದೆ, ನೀವು ನೋಡಿದ್ರಿ, ಅದು ಕಾಂಪೌಂಡ್ ಆಗ್ತಾಯಿಲ್ಲ. ಅದು ಕಾಂಪೌಂಡ್ ಹಾಕಿಬಿಟ್ಟು ಭದ್ರತೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿಲ್ಲ. ಈಗ ನಾನು ಅದನ್ನು ಕೈಗೆತ್ತಿಕೊಂಡು ಅದನ್ನು ಕೂಡ ನಾವು ಮಾಡ್ತೀವಿ. ಇನ್ನೂ ಯಾವ್ಯಾವ ಕೆಲಸ ಕಾರ್ಯಗಳಿದ್ದಾವೋ ಉಳಿದಂಥವು ನಮ್ಮ ಸರ್ಕಾರ ಇದೆ, ನಾವು ಮಾಡ್ತೀವಿ. ಆದ್ದರಿಂದ ಇವರ ಯೋಜನೆ ಅಲ್ಲ, ಈತನ ಹಣವೂ ಅಲ್ಲ, ಏನಲ್ಲ, ಅದು ಕೆ ಎಮ್ ಕೆ ಇದು ಪ ಮೈನ್ಸಿಂದ ಬರ್ತಕ್ಕಂಥ ಹಣ. ರಾಜ್ಯ ಸರ್ಕಾರವೂ ಕೂಡ ಕಾಲ ಕಾಲಕ್ಕೆ ಎಲ್ಲ ಕ್ಷೇತ್ರಕ್ಕೂ ಹಣವನ್ನು ಬಿಡುಗಡೆ ಮಾಡ್ತಾಯಿದೆ. ಇವತ್ತು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಜನ ನೆಮ್ಮದಿಯಿಂದ ಇದ್ದಾರೆ, ಎಲ್ಲ ಬಡತನನೇ ಇಲ್ಲ. ಏನು ನಮ್ಮ ನಾಯಕಿ ಶ್ರೀಮತಿ ಇಂದಿರಾ ಗಾಂಧಿಯವರು ಗರೀಬಿ ಹಟಾವ್ ಅಂತಂದು ಹೇಳಿದ್ರು, ಅವ್ರ ಪರಿಚಯ ಇದೆಯಲ್ಲ, ಯಾರಿಗೂ ಗೊತ್ತು, ನನಗೆಲ್ಲ ಗೊತ್ತಿಲ್ಲದಂಗೆ ಕಾಣಲ್ಲ. ಅದು ಇವತ್ತು ನಿರ್ಮೂಲನೆ ಆಗಿದೆ. ಎಲ್ಲರಿಗೂ ಕೂಡ ಇವತ್ತು ಎರಡು ಸಾವಿರ ರೂಪಾಯಿ ಹಣ ಮನೆ ಬಾಗಿಲಿಗೆ ಬರ್ತಾ ಇದೆ. ಒಂದು ನಯ ಪೈಸಾ ಪರ್ಸೆಂಟೇಜ್ ಅನ್ನೋದಿಲ್ಲ, ಲಂಚ ಅನ್ನೋದಿಲ್ಲ, ಏನಿಲ್ಲ, ನೇರವಾಗಿ ಅವ್ರ ಖಾತೆಗೆ ಬರುತ್ತೆ. ಅದೇ ರೀತಿ ಐದರಿಂದ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸಾಮಾಜಿಕ ನ್ಯಾಯದ ಅಧಿಕಾರರು, ಅದರಲ್ಲೂ ಶೋಷಿತ ವರ್ಗ, ಈ ಭಾಳ ಜನಕ್ಕೆ ಶೋಷಿತರು ಅಂತಲೇ ಅವರು ಶ ಎದೆ ಶಕಿತವರು. ಯಾವ ಸಮುದಾಯಗಳು, ಎಲ್ಲ ಸಮುದಾಯದಲ್ಲಿ ಶೋಷಿತರಿದ್ದಾರೆ. ಲಿಂಗಾಯತರಲ್ಲಿ ಶೋಷಿತರಂದರೆ ಬಡವರು. ಹೀಗೆ ಬಡವ್ರನ್ನ ಗುರಿ ಇಟ್ಕೊಂಡು ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮ ಕೆಲವು ಅನುಕೂಲಸ್ಥರು ಕೂಡ ಇವತ್ತು ಪಡೀತಿದ್ದಾರೆ. ವಿದ್ಯುತ್ ಸೌಲಭ್ಯ ನೋಡಿ, ಮನೆಗಳಿಗೆ ಮನೆಗಳಿಗೆ ಬೆಳಕು ಕೊಟ್ಟಿರ್ತಕ್ಕಂಥದ್ದು ಎಲ್ಲರ ಮನೆಗೂ ಕೂಡ ಹೆಚ್ಚು ಕಮ್ಮಿ ಮಧ್ಯಮ ವರ್ಗದವರು ಎಲ್ಲರೂ ಕೂಡ ಉಚಿತವಾಗಿ ಕರೆಂಟನ್ನು ಪಡಿತಾ ಇದ್ದಾರೆ ಕರೆಂಟನ್ನು ಪಡಿತಾ ಇದ್ದಾರೆ. ಮತ್ತು ನಿರುದ್ಯೋಗಿ ಯುವಕರಿಗೆ ನಾವು ಭರವಸೆ ಕೊಟ್ಟಿದ್ವಿ, ಅವರಿಗೂ ಕೂಡ ಒಂದು ನಿರುದ್ಯೋಗ ಭತ್ಯೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಹೆಣ್ಣು ಮಕ್ಕಳು ಅವರು ಎಲ್ಲ ಕಡೆಗೂ ಕೂಡ ಅವರ ಆರೋಗ್ಯ ತಪಾಸಣೆಗಿರ್ಬೋದು, ಗಂಡನ ಮನೆಗೆ ಹೋಗೋದಿರ್ಬೋದು, ತವ್ರ ಮನೆಗೆ ಹೋಗೋದಿರ್ಬೋದು, ಎಷ್ಟೋ ಊರುಗಳನ್ನು ನೋಡಿಲ್ಲ, ಎಷ್ಟೋ ಪ್ರೇಕ್ಷಣೀಯ ಸ್ಥಳಗಳನ್ನ ನೋಡಿಲ್ಲ, ಎಷ್ಟೋ ಧಾರ್ಮಿಕ ಸ್ಥಳಗಳನ್ನು ಕೂಡ ನೋಡಿರಲಿಲ್ಲ. ಇವತ್ತು ಹೆಣ್ಣುಮಕ್ಕಳು ಉಚಿತವಾಗಿ ಪ್ರವಾಸ ಮಾಡಿ ಅದನ್ನೆಲ್ಲ ದರ್ಶನ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದ್ದೀವಿ. ಎಷ್ಟೋ ಜನ ದೊಡ್ಡ ದೊಡ್ಡ ದೇವಸ್ಥಾನದ ಧರ್ಮಾಧಿಕಾರಿಗಳು ಇವತ್ತು ಅದು ಆಗಿದ್ದರಿಂದ ನಮ್ಮ ಒಂದು ಇದು ಅವರ ಭಕ್ತಿಯ ಕಾಣಿಕೆ ಹೆಚ್ಚಾಗಿದೆ, ವಹಿವಾಟು ಜಾಸ್ತಿ ಆಗಿದೆ, ಇಲ್ಲಿ ಸಣ್ಣ ಪುಟ್ಟ ವ್ಯಾಪಾರವೂ ಜಾಸ್ತಿ ಆಗಿದೆ, ಜನ್ರೇಟ್ ಆಗಿದೆ ಅಂತಂದು ಹೇಳ್ತಾ ಇದ್ದಾರೆ. ಅದರಿಂದ ಅದು ಒಂದು ಕಾರ್ಯಕ್ರಮ. ಹೀಗೆ ನಮ್ಮ ಒಂದು ಸರ್ಕಾರ ಅಭಿವೃದ್ಧಿಯ ಪರವಾಗಿ, ಬಡವರನ್ನು ಉದ್ಧಾರ ಮಾಡುವ ಪರವಾಗಿ, ನಾಡನ್ನು ಕಟ್ಟುವ, ನಾಡನ್ನು ಅಭಿವೃದ್ಧಿ ಪ ಮಾಡಿ ಮಾಡಿ ಮುನ್ನಡೆಸುವಂಥ ಕೆಲಸ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯನವರು ಇವತ್ತು ಮುಖ್ಯಮಂತ್ರಿಯಾಗಿ ಮಾಡ್ತಾಯಿದ್ದಾರೆ. ಅದರ ಜೊತೆಗೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಕೂಡ ಕೈ ಜೋಡಿಸ್ಕೊಂಡು ಇಬ್ಬರ ನಾಯಕತ್ವದಲ್ಲಿ ರಾಜ್ಯ ಅಭಿವೃದ್ಧಿ ಆಗ್ತಾಯಿದೆ. ಒಂದು ಫೋನ್ ಎತ್ತಿ ಯಾರಾದರೂ ರಿಂಗ್ ಮಾಡಿದರೆ ನಾನು ಚಂದ್ರಪ್ಪ ಮಾತನಾಡ್ತಿರೋದನ್ನು ಅಂತ ಹೇಳ್ತೇನೆ. ಅದು ಒಂದು ಸತ್ಯ. ಇನ್ನು ಉಳಿದದ್ದೆಲ್ಲವೂ ಸುಳ್ಳು. ಸುಳ್ಳು ಹೇಳುವಲ್ಲಿ ನಿಸ್ಸೀಮ, ಏನು ಜನರನ್ನು ವಂಚಿಸುವಲ್ಲಿ ನಿಸ್ಸೀಮ. ಎಲ್ಲಿ ಲಾಭ ಇದೆ ಅಲ್ಲಿ ಆತನ ಕಾರ್ಯ ಅಲ್ಲಿರುತ್ತೆ. ಇವು ಏನು ತರೋದು, ಎಲ್ಲಿ ತಂದ್ರೆ ತೋರ್ಸಲ್ಲಪ್ಪ, ಆಯ್ತು ವಿಶೇಷವಾಗಿ ಯಾವ್ದು ಅನು ಅನುದಾನ ತಂದಿದೆ. ಆಮೇಲೆ ಎಲ್ಲ ಅನುದಾನಗಳು ಯಾವ್ಯಾವ ಅನ್ನೋದನ್ನು ಬಹಿರಂಗ ಪಡಿಸಿ ಅವರೇ ಹೇಳಿದರು, ಶ್ವೇತಪತ್ರ ಹೊರಡಿಸ್ತೀನಿ ಅಂತಂದು. ಎಲ್ಲೆಲ್ಲಿ ಕಾಮಗಾರಿಗಳು ಆಗ್ತಾ ಇದ್ದಾವೋ ಅವು ಯಾವ್ಯಾವ ಯೋಜನೆಯಿಂದ ಎಷ್ಟೆಷ್ಟು ಬಂದಿದೆ ಅನ್ನೋದು ನೋಡಬೇಕು. ಕೆರೆ ಕಟ್ತೀವಿ ಅಂತಂದೇಳಿ ಆ ಕೆರೆಗೆ ಸೋರ್ಸಸ್ ಇರ್ಬೇಕು, ನೀರು ಬರೋದು ಅದು ಯಾವುದಿಲ್ಲ. ಒಂದು ಇದನ್ನು ಒಡ್ಡಾಕೋದು ದುಡ್ಡು ಹೊಡೆಯೋದು, ಕೆರೆ ಹೂಳೆತ್ತೀನಿ ಅನ್ನೋದು ದುಡ್ಡು ಹೊಡೆಯೋದು. ಬರೀ ಈ ಕೆಲಸಗಳು ಮಾಡೋದ್ರಲ್ಲಿ ದೊಡ್ಡ ಪಂಡಿತ. ಆತನಿಗೆ ಯಾವ ಪ್ರಶಸ್ತಿ ಕೊಟ್ಟರು ಸಾಲದು.
ಯಾವ್ಯಾವ ಕೆರೆ ಅಂತ ಏನಾರ ಇದೆಯಾ?
ಆ
ಯಾವ್ಯಾವ ಕೆರೆ ಕೆರೆಗಳು ಅಂತ ಏನಾರ ಇದೆಯಾ? ಲೀಸ್ಟ್ ಇದೆಯಾ?
ಎಲ್ಲ ಕೆರೆಗಳು ಯಾವ್ಯಾವ ಕೆರೆಗಳಿಗೆ ಹಣ ಹಾಕಿದಾರಲ್ಲ, ಯಾವ ಕೆರೆಗಳ ಹೂಳೆತ್ತಿಲ್ಲ ಏನಿಲ್ಲ, ಎಲ್ಲ ಬಿಲ್ ಮಾಡ್ಕೊಂಡಿದ್ದಾರೆ. ಈಗ ಶ್ವೇತಪತ್ರ ಹೊಡಿಸ್ತೀನಿ ಅಂತ ಹೇಳ್ತೇನೆ, ಗೊತ್ತಿದೆ, ದೊಡ್ಡದಾಗಿ ಹಾಕಿದ್ರು ಎಲ್ಲರೂ, ಹೊಡ್ಸಿರಾ? ಈಗ ಅದರಿಂದ ಮುಂದಿನ ದಿನಗಳಲ್ಲಿ ನಾನೇ ಒಂದು ಚಳವಳಿ ಮಾಡ್ತೀನಿ. ಈ ಕ್ಷೇತ್ರದಲ್ಲಿ ಯಾವ್ಯಾವ ಹಣ ಎಲ್ಲೆಲ್ಲಿ ಆಗಿದೆ ಕಳೆದ ಐದು ಹತ್ತು ವರ್ಷಗಳಿಂದ ಅವೆಲ್ಲ ಕಡೆಗೆ ಬೋರ್ಡ್ ಹಾಕಬೇಕು ಅಂತಂದೇಳಿ, ಈ ಯೋಜನೆಯಿಂದ ಆಯಿತು ಅಂತಂದೇಳಿ. ಆಮೇಲೆ ಯಾವುದೇ ಕಾಮಗಾರಿ ಸ್ಟಾರ್ಟ್ ಆದರೆ ಈ ಯೋಜನೆ ಇಷ್ಟು ಹಣ ಇದನ್ನು ನಾವು ಮಾಡ್ತಿದ್ದೀವಿ ಅಂತಂದು ಹೇಳ್ಬೇಕು. ನಾಗರಿಕರಿಗೆ ಮತದಾರರಿಗೆ ಗೊತ್ತಾಗಬೇಕು ಅಲ್ವಾ? ಇನ್ನೂ ಅನೇಕ ಇದೆ, ನನಗೂ ಸಮಯ ಸಿಕ್ಕಿಲ್ಲ, ಒಂದು ಪುಣ್ಯ ಉಳ್ಕೊಂಬಿಟ್ಟಿದೆ. ನಾವು ಬೇರೆ ಬೇರೆ ಕೆಲಸದಲ್ಲಿದ್ದೀನಿ. ಹಾಂ, ಇನ್ನು ಇದನ್ನೆಲ್ಲ ಬಿಡುವು ಮಾಡ್ಕೊಂಡು ಇಲ್ಲಿ ಏನೇನು ನಡೀತಿದೆ ಅದನ್ನೆಲ್ಲದನ್ನು ಕೂಡ ಸತ್ಯನ ಹೊರ ಆಗಿರುವ ಅನ್ಯಾಯವನ್ನು ಹೊರ ತರ್ತೀನಿ, ನಾಗರಿಕರ ಗಮನಕ್ಕೆ ತರ್ತೀನಿ. ಉಪಯೋಗ ಇಲ್ಲ ಇಲ್ಲಿನ ಜನಕ್ಕೆ ಏನು ತಂದರೂ ಕೂಡ. ಅವನು ಸುಳ್ಳುಗಾರ, ಆಮೇಲೆ ಏನೇನು ಎಲ್ಲದೂ ಹೌದು, ಅವನನ್ನೇ ಓಟ್ ಹಾಕ್ಬಿಟ್ರು ಅಲ್ವಾ? ಆದರೂ ನನಗೆ ಬೇಸರ ಇದೆ. ಆದರೂ ನನಗೆ ಎಂಬತ್ತ್ಮೂರು ಸಾವಿರ ಜನ ಮತ ಹಾಕಿದ್ದಾರೆ. ಅವರ ಋಣನಾದರೂ ನಾವು ತೀರಿಸ್ಬೇಕು. ಇನ್ನು ಅವರಿಗೆ ಓಟ್ ಹಾಕಿದ್ದಾರೆ ಬಿಡ್ರಿ, ಅವ್ರು ಯಾಕೆ ಯಾವ ಕಾರಣಕ್ಕೆ ಹಾಕಿದ್ರು ಏನೋ ಗೊತ್ತಿಲ್ಲ, ಹಾಕಿದ್ದಾರೆ ಬೇರೆ ಬೇರೆ ಕಾರಣಕ್ಕೋಸ್ಕರ. ನಿಮಗೆ ಕೂಡ ಗೊತ್ತಿದೆ, ದೇವ್ರ ಮೇಲೆ ಆಣೆ ಮಾಡಿಸ್ಬಿಟ್ಟ. ನಾನು ನೀವು ಕಾರ್ಯಕ್ರಮ ಒಂದರಲ್ಲಿ ಆತನ ಕುಂದಿಸ್ಕೊಂಡೆ ನಾನು ಹೇಳಿದೆ, ನೀವೆಲ್ಲ ನೋಡಬೇಕು, ಒಬ್ಬ ಮೂರ್ಖ ಜನಪ್ರತಿನಿಧಿ ಶಾಸಕ ಏನು ಮಾಡಿದ, ಮಂಜುನಾಥೇಶ್ವರನ ಫೋಟೋ, ಚೌಡೇಶ್ವರಿ ಫೋಟೋ ಇಟ್ಟು ಹಣ ಇಟ್ಟು ಮತದಾರರಿಗೆ ಕೊಟ್ಟು ಮಾತು ತಪ್ಪಿದರೆ ಶಿಕ್ಷೆ ತಪ್ಪದು ಅಂತಂದು ಹೇಳಿ ಆ ಜನರಿಗೆ ವಂಚಿಸಿ ಮೂಢನಂಬಿಕೆಯ ಇದನ್ನು ಬೀಜವನ್ನು ಬಿತ್ತಿ ಗೆದ್ದು ಬಂದಿದ್ದಾರೆ. ನಾವು ಅದನ್ನೆಲ್ಲ ಅಂಥವೆಲ್ಲ ಮಾಡಲ್ಲ.